ಅದು ಸಂಜೆಯ ಸಮಯ. ಮಲ್ಲಯ್ಯ ಅವನು ಮನೆಗೆ ಹೋಗಲು ಇನ್ನು ನಾಲ್ಕು ಐದು ಕಿಲೋಮೀಟರ್ ನಡೆಯಬೇಕು. ಈ ನಾಲ್ಕೈದು ಕಿಲೋಮೀಟರ್ ಅರ್ಧದಾರಿ ಕಾಡಿನ ದಾರಿಯಲ್ಲೇ ನಡೆದು ಹೋಗಬೇಕು. ಹಾಗೆ ಕಾಡಿನ ದಾರಿಯಲ್ಲಿ ನಡೆದು ಬರುತ್ತಿದ್ದರು ಮಲ್ಲಯ್ಯ. ಮಲ್ಲಯ್ಯ ನಡೆದು ಬರುತ್ತಿರುವಾಗ ಬೆಳಗ್ಗೆ ಅವನ ಹೆಂಡತಿ ಲಕ್ಷ್ಮಿಯ ಬಳಿ ಮಾತನಾಡಿದ್ದನ್ನು ನೆನಪು ಮಾಡಿಕೊಂಡ.
ರೀ, ನೀವು ಪಕ್ಕದ ಊರಿಗೆ ಹೋಗುತ್ತಿದ್ದೀರಾ? ನೀವು ಸಂಜೆ ಕತ್ತಲಾಗುವುದಕ್ಕಿಂತ ಮುಂಚೆನೇ ಬಂದು ಬಿಡಿ. ಒಂದು ಸಮಯ ಕತ್ತಲಾದರೂ ಅಲ್ಲೇ ಮಲಗಿ ಬೆಳಿಗ್ಗೆ ಬನ್ನಿ. ಅದನ್ನು ಬಿಟ್ಟು ಈ ಕಾಡು ದಾರಿಯಲ್ಲಿ ಸಂಜೆ ಬರಬೇಡಿ. ಬರ್ತಾ ಬರ್ತಾ ಈ ಕಳ್ಳರು ಮಾಡುವ ಕಾಟ ತುಂಬಾ ಜಾಸ್ತಿ ಆಯ್ತು. ಹಣ ಹೋದರೆ ಮತ್ತೆ ಸಂಪಾದಿಸಿಕೊಳ್ಳಬಹುದು, ಪ್ರಾಣ ಹೋದರೆ ಏನು ಮಾಡುವುದು?
ಸರಿಯಾಯಿತು, ನಾನು ಅಷ್ಟೊಂದು ಭಯದವನೂ ಇಲ್ಲ. ನನ್ನ ಹತ್ತಿರ ಕಳ್ಳತನ ಮಾಡಲು ಏನಿದೆ?
ಹಣಕಾಸು ಇದ್ದರೆ ಮಾತ್ರ ತೆಗೆದುಕೊಳ್ಳುತ್ತಾರಂತೆ, ಇಲ್ಲ ಅಂದರೆ ಪ್ರಾಣವನ್ನು ತೆಗೆದು ಬಿಡುತ್ತಾರಂತೆ. ನೀವು ಸ್ವಲ್ಪ ನೋಡಿ, ಜೋಪಾನವಾಗಿ ಹೋಗಿ ಬನ್ನಿ.
ಹೀಗೆ ಹೆಂಡತಿ ಹೇಳಿದ್ದನ್ನು ನೆನೆಸಿಕೊಂಡು ಭಯದಿಂದಲೇ ಮಲ್ಲಯ್ಯ ನಡೆದುಕೊಂಡು ಬರುತ್ತಿದ್ದ. ಹೆಂಡತಿ ಹತ್ತಿರ ಮಾತ್ರ ದೊಡ್ಡ ಧೈರ್ಯವಂತನ ತರ ಮಾತನಾಡಿ ಬಿಟ್ಟು, ಆದರೆ ಒಳಗೆ ಮಲ್ಲಯ್ಯ ತುಂಬಾ ಭಯದಿಂದ ಇದ್ದ. ಅಯ್ಯೋ ದೇವರೇ, ನೀನು ಬಿಟ್ಟಿದ್ದೆ ದಾರಿ. ನಾನು ಮನೆಗೆ ಹೋಗಿ ಸೇರುವವರೆಗೂ ಆ ಕಳ್ಳರ ಕಣ್ಣಿಗೆ ಮಾತ್ರ ನಾನು ಕಾಣಿಸಿಕೊಳ್ಳಬಾರದು ಎಂದು ದೇವರ ಬಳಿ ಬೇಡಿಕೊಂಡು ಮಲ್ಲಯ್ಯ ಆ ಕಾಡಿನ ದಾರಿನೆಲ್ಲ ದಾಟಿ ಊರಿನ ಒಳಗೆ ಬಂದನು ಮಲ್ಲಯ್ಯ.